ನೋಡಿ, ತಲೆ ಮೇಲೆ ಕೈ ಇಟ್ಮೇಲೆ ನೋಡಿ ಕರು ಹಾಲು ಕುಡಿತಾ ಇದೆ ನೋಡಿ. ನೋಡಿ, ಒಂದು ಗಿಂಡಿ, ಗಿಂಡಿ ಅಂತ ಅಂತೀವಿ ನಾವು, ಒಂದು ಗಿಂಡಿ ಹಾಲು ಬಂದಿದೆ. ಶುದ್ಧ ಹಾಲು, ದೇಶಿ ಹಾಲು. ಬಾಕಿ ಹಾಲೆಲ್ಲ ಕರು ಕುಡ್ಕೋತಾ ಇದೆ. ಅದೇ ಇಂಥ ಮಲೆನಾಡು ಗಿಡ್ಡಗಳನ್ನು ಸಾಕೋಬೇಕು, ಯಾಕಂದ್ರೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆ ಹಾಲು ಇದು. ಬಟ್ ತುಂಬ ಜನಕ್ಕೆ ಈ ಮಲೆನಾಡು ಗಿಡ್ಡ ಬೇಡವಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ನಮ್ಮ ಅತ್ತೆ ಮನೇಲಿ ಇದ್ದೇನೆ. ಬೆಳಗ್ಗೆ ಒಂದು 6:30 ಆಗಿದೆ. ಮೊನ್ನೆ ನಮ್ಮ ಮಾವ ಒಂದು ದನಕರು ತಗೊಬಂದರು. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಈಗ ಅದ್ರ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೆದಿದೆ. ನಾನು ಇಲ್ಲಿ ಬರುವಾಗ ಮೊದಲು ಯೋಚನೆ ಮಾಡೋದು ಆ ದನಕರುಗಳ ಬಗ್ಗೆ ಯೋಚನೆ ಮಾಡ್ತೀನಿ. ನಿನ್ನೆ ರಾತ್ರಿ ಬಂದು ಇಲ್ಲಿ ಉಳ್ಕೊಂಡಿದ್ದೆ. ಬೆಳಗಾದ ತಕ್ಷಣ ಬೇಗ ಎದ್ದೆ, ಎದ್ದು ಮುಖ ಎಲ್ಲ ತೊಳೆದು ಈಗ ಸದ್ಯಕ್ಕೆ ಇದ್ರ ಹತ್ರ ಬಂದಿದ್ದೀನಿ. ಇದು ನಮ್ಮನೆ ಬರುವಾಗ ನೀವು ನೋಡಿದ್ರಿ, ತುಂಬ ಅಗ್ರೆಸಿವ್ ಆಗಿ ಆಡ್ತಾ ಇತ್ತು. ಅದು ಎಲ್ಲ ಹೊಸಬರಾಗಿತ್ತಲ್ಲ, ಆ ಸಲುವಾಗಿ. ಇವತ್ತು ನಾ ಇದ್ರ ಜೊತೆನೇ ನಿಂತ್ಕೊಂಡಿದ್ದೀನಿ. ನಾರ್ಮಲ್ ಆಗಿದೆ ಈಗ. ಈ ಗೋವು ಅಂತಂದ್ರೆ ತುಂಬ ಏನೋ ಒಂಥರ ಆಸಕ್ತಿ, ಅಂದರೆ ಚಿಕ್ಕವರಿಂದ ಇದ್ರ ಜೊತೆ ಆಟ ಆಡೋದು ಜಾಸ್ತಿ ಆಗಿತ್ತು ನಾವು. ಅದು ಅವತ್ತೇ ಕರು ಹಾಕಿದ್ದ ಕರು ಇದೆಯಲ್ಲ, ಅದು ಚಂಗಂತ ಹಾರೋದು, ಇದೆಲ್ಲ ತುಂಬ ಖುಷಿ ಕೊಡ್ತಾ ಇತ್ತು. ಈಗ ಸ್ವಲ್ಪ ಕರು ಇಂಪ್ರೂವ್ಮೆಂಟ್ ಆಯ್ತು. ಅಂದರೆ ಬೆಳಿಗ್ಗೆ ಮಾತ್ರ ಹಾಲು ಕರಿತೀವಿ, ಸಂಜೆ ಹಾಲು ಕರಿಯಲ್ಲ, ಅದಕ್ಕೆ ಬಿಟ್ಬಿಡ್ತೀವಿ. ಸೊ ಆ ಕಾರಣಕ್ಕೆ ಈಗ ಒಂಚೂರು ಪರವಾಗಿಲ್ಲ. ಅವತ್ತೆಲ್ಲ ಎದೆಗೂಡೆಲ್ಲ ಕಾಣಿಸ್ತಾ ಇತ್ತು, ಈಗ ಒಂಚೂರು ಪರವಾಗಿಲ್ಲ. ನೋಡಿ, ನುಕ್ಕೊಂಡು ನುಕ್ಕೊಂಡು ಕುಡಿತಾ ಇದೆ. ನಂಗೆ ಮುಂಚೆ ಒಂದು ಆಸೆ ಇದೆ, ಅದು ಮನೆ ಮುಂದೆ, ಕರೆಕ್ಟಾಗಿ ಮನೆ ಮುಂದೆ ಒಂದು ಕೊಟ್ಟಿಗೆ ಇರಬೇಕು. ಆ ಕೊಟ್ಟಿಗೆಯಲ್ಲಿ ಒಂದು ಅಟ್ಲೀಸ್ಟ್ ಒಂದು ಮಲೆನಾಡು ಗಿಡ್ಡ, ಈ ಗುಡ್ಡ ಇದೆ, ಗುಡ್ಡ ಅಂತಂದರೆ ಲೈಕ್ ಗೂಳಿ ಅಂತ ಅಂತೀವಲ್ಲ, ಆ ಥರ ದೊಡ್ಡದಾದಂಥ ಒಂದು ಗೂಳಿ ಸಾಕ್ಬೇಕನ್ನೋ ಆಸೆ ಇದೆ. ಅಂದರೆ ಅಷ್ಟು ಅದು ಲೈಕ್ ನೋಡೋಕೆ ಮಾತ್ರ ತುಂಬ ಅಗ್ರೆಸಿವ್ ಆಗಿ ಕಾಣಿಸುತ್ತೆ, ಬಟ್ ತುಂಬ ಮನ್ಸರ ಜೊತೆ, ಅಂದರೆ ಸಾಕ್ದವ್ರ ಜೊತೆ ತುಂಬ ಪ್ರೀತಿಯಿಂದ ಆಡುತ್ತೆ. ಅಂದರೆ ಆ ಪ್ರಾಣಿ ಅಷ್ಟು ಖುಷಿ ಕೊಡುತ್ತೆ. ಆ ಖುಷಿಯನ್ನು ಅನುಭವಿಸೋಕೆ ನಾವು ರೆಡಿ ಇಲ್ಲ. ಅಂದರೆ ನಾವು ಪ್ರಕೃತಿಯಿಂದ ತುಂಬ ದೂರ ಬಂದಾಗಿದೆ. ಈಗ ಅದರ ಅಟ್ಯಾಚ್ಮೆಂಟನ್ನು ನಾವು ಕಳ್ಕೊಂಡಿದ್ದೀವಿ. ಆ ಪ್ರಾಣಿ ಜೊತೆ ಆ ಬಾಂಧವ್ಯ ಅದೆಲ್ಲ ಹೋಗ್ಬಿಟ್ಟಿದೆ. ಈಗ ಎಲ್ಲರ ಮನೆಯಲ್ಲೇ ಹೆಚ್ಚಾಗಿರೋದು ಗೋವನ್ ಬದಲಾಗಿ ನಾಯಿಗಳು ಜಾಸ್ತಿ ಆಗಿದೆ. ಬಟ್ ಅದರ ಬದಲಾಗಿ ಅದ್ರ ಜೊತೆ ಜೊತೆಗೆ ಈ ಗೋವನ್ನು ಒಂದೊಂದು ಸಾಕೋದ್ರಿಂದ ಒಂದು ಲಾಭ ಆಗತ್ತೆ. ಬಿಡಾಡಿ ದನಗಳ ನೋಡಿದಾಗ ಒಂದು ಐಡಿಯಾ ಬಂತು.
ಎಲ್ಲರೂ ಒಂದು ಚಿಕ್ಕ ಕೊಟ್ಟಿಗೆ ಮಾಡಿಕೊಂಡು ಅಟ್ಲೀಸ್ಟ್ ಒಂದೊಂದು ಆ ಬಿಡಾಡಿ ಒಂದು ಗಂಡು ಸಂತತಿಗಳನ್ನು, ಅಂದರೆ ಕೋಣ ಆಗಿರಲಿ ಅಥವಾ ಎತ್ತಾಗಿರಲಿ ಅಥವಾ ಗೂಳಿ ಆಗಿರಲಿ, ಇವನ್ನ ಸಾಕೊಂಡ್ರೆ ಒಂದು ಗೋವಿನ ಜೊತೆ ಬಾಂಧವ್ಯನೂ ಜಾಸ್ತಿ ಆಗುತ್ತೆ. ಮತ್ತು ಪಾಪ ಅದು ಹೊಟ್ಟೆಗಿಲ್ಲದೆ ಪ್ಲಾಸ್ಟಿಕ್ ತಿನ್ನೋದು, ಹೊರಗಡೆ ಬದುಕೋದು ರಸ್ತೆಯಲ್ಲಿ, ಇದೆಲ್ಲ ತಪ್ಪಿಸ್ದಂಗೆ ಆಗುತ್ತೆ. ಮತ್ತು ಮತ್ತೊಂದು ಕಡೆ ನಾವೆಲ್ಲ ಹಿಂದೂಗಳಾಗಿತ್ತು, ಗೋಮಾತೆ ಅಂತ ಹೇಳೋದು ಬಾಯಿ ಮಾತು ಮಾತ್ರ ಮಾತೇ ಆಗಿರಬಾರ್ದು, ಅದರ ಒಂದು ಸೇವೆ ಮಾಡೋಕ್ಕೂ ಕೂಡ ಅವಕಾಶ ಸಿಗುತ್ತೆ. ಸೊ ಆ ಸಲುವಾಗಿ ಇದೊಂದು ಐಡಿಯಾ ಮಾಡ್ಬೋದು. ಇದು ನಮ್ಮ ಅತ್ತೆ ಮನೆ ಕರು, ಇದು ಸುಮಾರು ದೊಡ್ಡ ಆಗಿದೆ. ಅಂದರೆ ಈಗೂ ಕೂಡ ಆ ಕೊಟ್ಟಿಗೆ ಒಳಗೊಂದಿದೆ, ಅದು ಇನ್ನೇನು ಕರು ಹಾಕೋ ಟೈಮ್ ಬಂದಿದೆ ಅದಕ್ಕೆ. ಅಂದರೆ ಒಟ್ಟು ಇದು ಸೇರಿ 1 2 3 4, ಅದನ್ನು ಕರು ಹಾಕಿದ್ರೆ 5 ಆಗುತ್ತೆ ಈಗ. ಬಟ್ ಕೊಟ್ಟಿಗೆ ಮಾತ್ರ ತುಂಬ ಚಿಕ್ಕದಾಗಿದೆ. ಈಗ 6:45 ಆಗಿದೆ, ಸೂರ್ಯ ಉದಯ ಆಗ್ತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಳಿಗ್ಗೆ ಪರಿಸರ. ಸಾಕಾಗಲ್ವಾ ಗುತ್ತೆಲ್ಲ? ಎಂತ ಗುತ್ತೆ?
ಅದು ಇವತ್ತೆಂತ ಮಾಡ್ತಿಲ್ಲ ನೋಡಲ್ಲ ಅದನ್ನ.
ಇಲ್ಲ, ಸಭ್ಯ ಆಯ್ತು ಈಗ ನೋಡಿ. ಅವಾಗ ಬರ್ತಾ ಇತ್ತು, ಅಷ್ಟು ಅಗ್ರೆಸಿವ್ ಆಗಿತ್ತು ಮುಂಚೆ.
ಅದು ಅವಾಗ ಯಾವ್ದೋ ಜಾಗಕ್ಕೆ.
ಈಗ ಅದು ಹೊಸಬ್ರಾಗಿತ್ತಲ್ಲ, ಆ ಸಲುವಾಗಿ ಅಗ್ರೆಸಿವ್ ಆಗಿತ್ತು. ವಾರಸುದಾರ ಮಾತ್ರ ಇನ್ನೂ ಬರಲ್ಲ, ಯಾರಾದರೂ ಬರ್ತರು ಅಂತ ನೋಡಿದ್ವಿ, ಬಟ್ ಇವತ್ತಿನವರೆಗೂ ಯಾರೂ ಬರಲ್ಲ. I think ಇದು ಅವರು ಜಾಸ್ತಿ ಹಾಲು ಕೊಡಲ್ವಲ್ಲ, ಆ ಸಲುವಾಗಿ ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಬಟ್ ನನಗೆ ಕಮೆಂಟಲ್ಲಿ ತುಂಬ ಖುಷಿ ಕೊಟ್ಟಿದ್ದಂತಂದ್ರೆ, ತುಂಬ ಜನ ಈ ದನ ತಮಗೆ ಕೊಡ್ತೀರಾ ಅಂತ ಕೇಳಿದ್ರು. ಬಟ್ ಏನಾಗುತ್ತೆ ಅಂತಂದರೆ, ಸಪೋಸ್ ನಿಮಗೆ ಕೊಟ್ಟಾದ್ಮೇಲೆ, ನಾವು ವಿಡಿಯೋನು ಕೂಡ ಮಾಡಿ ಹಾಕಿರೋ ಕಾರಣಕ್ಕೆ ಕೊಟ್ಟಾದ್ಮೇಲೆ ಮತ್ತೆ ಯಾರಾದರೂ ವಾರಸುದಾರರು ಬಂದು ಕೇಳಿದ್ರೆ ಅದು ಅವ್ರಿಗೇನು ಆನ್ಸರ್ ಮಾಡೋಕ್ಕಾಗಲ್ಲ. ಅಂದರೆ ಕೊಡು ಏನಂತಾರೆ ಅದಕ್ಕೆ ಹಕ್ಕು ನಮಗಿಲ್ಲ, ಆ ಸಲುವಾಗಿ ನಿಮಗೆ ಕೊಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ನಿಮಗೆ ಗೋವಿನ ಮೇಲೆ ತುಂಬ ಪ್ರೀತಿ ಇದೆ ಅಂತ ಆ ಒಂದು ಕಮೆಂಟ್ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಈಗ ಸದ್ಯಕ್ಕೆ ಇಲ್ಲೇ ಇರಲಿ, ನಮಗೂ ತುಂಬ ಖುಷಿ ಕೊಡ್ತಾ ಇದೆ. ಇಲ್ಲೂ ಒಂದು ಕರು ಅಂದರೆ ಸುಮಾರು ಒಂದು 1.5 ವರ್ಷ 2 ವರ್ಷ ಆಯಿತು ಈ ಕರುಗೆ. ಆ್ಯಂಡ್ ಇಲ್ಲೊಂದು ದನ ಕೂಡ ಇದೆ. ಈ ದನ ಇನ್ನೇನು ಸ್ವಲ್ಪ ದಿನದಲ್ಲಿ ಕರು ಹಾಕುತ್ತೆ. ಸೊ ಅಲ್ಲಿಗೆ ನಮಗೆ ಡಬಲ್ ಧಮಾಕ. ಅದೊಂದು ಕರು ಆಯಿತು, ಇದೊಂದು ಕರು ಹಾಕುತ್ತೆ, ಒಟ್ಟು 2 ಕರು ಆಗುತ್ತೆ. ಬಾ ನೋಡಿ ನೋಡಿ, ಅಗ್ರೆಸಿವ್ನೆಸ್ ತೋರಿಸ್ತಾ ಇದೆ ನೋಡಿ. ಆದರೆ ತಕ್ಷಣಕ್ಕೆ ನೋಡ್ರೆ ದನ ಅಂತ ಅನ್ಸಲ್ಲ, ಎತ್ತು ನೋಡ್ದಂಗೆ ಆಗುತ್ತೆ. ಕೋಡೆಲ್ಲ ದೊಡ್ಡ ದೊಡ್ಡ ಕೋಡು. ಬಾ ಇಲ್ಲಿ, ಬಾ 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 ಬಾ.
ನೋಡಿ, ತಲೆ ಮೇಲೆ ಕೈ ಇಟ್ಮೇಲೆ ನೋಡಿ, ಈಗ ಸುಮ್ಮನೆ ಆಯ್ತು ನೋಡಿ. ಕೋಳಿ ಮರಿ ನೋಡಿ, ಪಕ್ಕಾ ಪ್ರಾಣಿ ಪಕ್ಷಿ ಪ್ರಿಯರು ನಮ್ಮ ಅತ್ತೆ ಮನೆಯಲ್ಲಿ. ಇತ್ತೀಚೆಗಷ್ಟೇ ಮೊಟ್ಟೆ ಒಡೆದು ಹೊರಗೆ ಬಂದಿರೋ ಕೋಳಿ. ಬೆಳಗ್ಗೆ ಬೆಳಗ್ಗೆ ಅಣ್ಣ ತಮ್ಮಂದು ಫೈಟಿಂಗ್ ಸ್ಟಾರ್ಟ್ ಆಗಿದೆ, ಲವ್ ಮತ್ತು ಫೈಟಿಂಗ್. ಬೆಳಗ್ಗೆ ಎದ್ದ ತಕ್ಷಣ ಟಿವಿ ನೋಡೋದು. ಇಲ್ಲಿ ಬಂದರೆ ಕೆಲ್ತಾವನ ಅವನಿಗೆ ದೊಡ್ಡವನು. ಏ ಬಿದ್ನಲ್ಲ ಅವನು. ಸ್ನೇಹಿತರೆ, ನಮ್ಮ ಅತ್ತೆ ಮನೆಯಲ್ಲಿ ಒಟ್ಟು ಎರಡೆರಡು ಡಾಗ್ ಇತ್ತು. ಮೊನ್ನೆ ಅಷ್ಟೇ ಒಂದು ಲ್ಯಾಬ್ರಡಾರ್ ಡಾಗು ತುಂಬ ಚೆನ್ನಾಗಿತ್ತು. ಅದು ಏನೋ 1.5 ವರ್ಷದಿಂದ ಸ್ಕಿನ್ನಲ್ಲೇನೋ ತೊಂದರೆ ಆಗಿ ಲೈಕ್ ಎಲ್ಲ ರೋಮಗಳೆಲ್ಲ ಉದುರೋಗ್ತಾ ಇತ್ತು. ಸೊ ಮೊನ್ನೆ ಅಷ್ಟೇ ಸತ್ತೋಯ್ತು ಅದು. ತುಂಬ ನೋಡೋಕ್ಕೂ ತುಂಬ ಚಂದದ್ದು ನಾಯಿ ಆಗಿತ್ತು. ಆ್ಯಂಡ್ ಮತ್ತೊಂದು ವಿಚಾರ ಅಂತಂದರೆ, ಇದು ಎರಡನೇ ಲ್ಯಾಬ್ರಡಾರ್ ಡಾಗ್ ಅವ್ರು ಸಾಕ್ತಾ ಇದ್ದದ್ದು, ಅದು ಸತ್ತೋಯ್ತು. ಮತ್ತು ಮೊನ್ನೆ ಅಷ್ಟೇ ಮತ್ತೊಂದು ಡಾಗ್ ಸತ್ತೋಯ್ತು. ಟ್ರೈನ್ ಬರ್ತಾ ಇದೆ, ಸೌಂಡ್ ನೋಡಿ ಭಯ ಪಡ್ತಾ ಇತ್ತು ನೋಡಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದಷ್ಟು ಹೊತ್ತು ಗೋವಿನ ಜೊತೆ ಕಳೆದಾಯಿತು. ಬೆಳಗ್ಗೆ ಆ ಸಲುವಾಗಿ ತುಂಬ ರಿಫ್ರೆಶ್ಮೆಂಟ್ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.